ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಜೀವನದಲ್ಲಿ ಪ್ರಾಣ ಹೋದರೂ ಕೂಡ ಕೆಟ್ಟ ಕೆಲಸವನ್ನು ಮಾಡಬಾರ್ದು. ಹೇಗಾದರೂ ಮಾಡಿ ನಾನು ಯಶಸ್ಸನ್ನು ಸಾಧಿಸಬೇಕು ಅಂತ ಯಾವುದ್ಯಾವುದೋ ಮಾರ್ಗದಲ್ಲಿ ಹೋಗಬಾರ್ದು. ಅದನ್ನೇ ಹೇಳುತ್ತೆ, ಅಕೃತ್ಯಂ ನೈವ ಕರ್ತವ್ಯಂ. ಅಕೃತ್ಯವಾದದ್ದನ್ನು, ಯಾವುದು ಅಧರ್ಮವೋ ಅದನ್ನು ಮಾಡಬಾರ್ದು. ಪ್ರಾಣತ್ಯಾಗೇಪಿ ಸಂಸ್ಥಿತೆ. ನೀನೀಗ ಕೆಟ್ಟ ಕೆಲಸ ಮಾಡ್ದೇ ಇದ್ದರೆ ನಿನ್ನ ಪ್ರಾಣ ತೆಗಿತೀನಿ ಅಂತ ಯಾರು ಹೇಳಿದ್ರು ಪ್ರಾಣ ಹೋಗಲಿ ತೊಂದರೆ ಇಲ್ಲ, ನಾನು ಕೆಟ್ಟ ಕೆಲಸವನ್ನು ಮಾಡೋದಿಲ್ಲ ಅಂತ ದೀಕ್ಷೆಯನ್ನು ಹೊಂದಬೇಕು. ನಚಕೃತ್ಯಂ ಪರಿತ್ಯಾಜ್ಯಂ ಧರ್ಮಯೇಷ ಸನಾತನಃ. ಯಾವುದು ಮಾಡಲೇಬೇಕು ಅದನ್ನು ಕೂಡ ಪರಿತ್ಯಾಗ, ಅದನ್ನು ಕೂಡ ಬಿಡಬಾರ್ದು. ಎರಡು, ಒಂದು ಮಾಡಬಾರದ್ದನ್ನು ಮಾಡಬಾರ್ದು, ಮಾಡಬೇಕಾದ್ದನ್ನು ಮಾಡಲೇಬೇಕು. ಏಷ ಧರ್ಮ ಸನಾತನಃ ಅಂತ. ಸನಾತನ ಧರ್ಮ ಅಂದರೆ ಇದೆ. ಸನಾತನ ಧರ್ಮವನ್ನು ಒಂದೇ ಮಾತಿನಲ್ಲಿ ಪರಿಚಯ ಮಾಡಿಸೋದು ಅಂದರೆ ಅಕೃತ್ಯಂ ನೈವ ಕರ್ತವ್ಯಂ ಪ್ರಾಣತ್ಯಾಗೇಪಿ ಸಂಸ್ಥಿತೆ ನಚ ಕೃತ್ಯಂ ಪರಿತ್ಯಾಜ್ಯಂ ಏಷ ಧರ್ಮ ಸನಾತನಃ ಅಂತ. ಸನಾತನ ಧರ್ಮ ಅಂದ್ರೇನು ಎಂಬುದರ ಬಗ್ಗೆ ನಾನು ಇಲ್ಲಿ ನಿಮಗೆ ಪರಿಚಯವನ್ನು ಸಂಕ್ಷೇಪವಾಗಿ ತಿಳಿಸಿದ್ದೇನೆ. ನಾವು ಜೀವನದಲ್ಲಿ ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು. ಈಗ ಒಂದು ಮನೆ ಕಟ್ಟಬೇಕು ಅಂತ ಇಟ್ಕೊಳ್ಳಿ, ಹೇಗೋ ಅಧರ್ಮ ಮಾಡಿ ಅನ್ಯಾಯದಿಂದ ದುಡ್ಡು ತಂದು ಮನೆ ಕಟ್ಟಿಬಿಟ್ರೆ ಉಪಯೋಗ ಆಗೋದಿಲ್ಲ. ಧರ್ಮದ ದಾರಿಯಲ್ಲಿ ಸಾಗಿ ಧರ್ಮದಿಂದ ಮಾಡಿದ ಸಂಪಾದನೆಯಲ್ಲಿ ನಾವು ಮನೆಯನ್ನು ಕಟ್ಟಬೇಕು. ಆಗ ಅದರಲ್ಲಿ ನೆಮ್ಮದಿ, ಸಂತೋಷ ಎಲ್ಲ ಇರುತ್ತೆ. ಇಲ್ಲದೇ ಇದ್ದರೆ ಅದು ಕಾರಾಗೃಹ ಆದೀತೆ ಹೊರತು ಅದು ನಾವು ವಾಸಗೃಹ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಅರ್ಥ ಮಾಡಿಕೊಳ್ಬೇಕು. ಇದೇ ನಿಟ್ಟಿನಲ್ಲಿ ಹೇಳುವಂಥ ಮತ್ತೊಂದು ಶ್ಲೋಕ ಇದೆ, ಅದ್ಭುತವಾದ ಶ್ಲೋಕ. ಕ್ಷುತ್ಕ್ಷಾಮೋಪಿ ಜರಾ ಕೃಶೋಪಿ ಶಿಥಿಲ ಪ್ರಾಯೋಪಿ ಕಷ್ಟಾಂ ದಶಾಂ ಆಪನ್ನೋಪಿ ವಿಪಿನ್ನ ದೀದಿತಿರಪಿ ಪ್ರಾಣೇಶು ನಶ್ಯತ್ಸ್ವಪಿ ಮತ್ತೇಭೇಂದ್ರ ವಿಭಿನ್ನ ಕುಂಭದಲನ ಗ್ರಾಸೈಕ ಬದ್ಧಸ್ಪೃಹಃ ಕಿಂ ಜೀರ್ಣಂ ತೃಣಮತ್ತಿ ಮಾನಮಹತಾಂ ಅಗ್ರೇಸರಃ ಕೇಸರಿ. ಈ ಸಿಂಹ ಇದೆಯಲ್ಲ, ಅದಕ್ಕೆ ಎಷ್ಟೇ ಹಸಿವಾಗಲಿ, ತುಂಬ ಹಸಿವಾಗಿ ಪ್ರಾಣ ಹೋಗೋ ಸ್ಥಿತಿ ಬರಲಿ, ಅದು ಹುಲ್ಲನ್ನು ತಿನ್ನುತ್ತಾ? ತಿನ್ನೋದಿಲ್ಲ. ಎಂಥ ದುಸ್ಥಿತಿಯಲ್ಲೂ ಕೂಡ ಅದು ಬೇಟೆಯಾಡಿ ಮತ್ತೊಂದು ಪ್ರಾಣಿಯನ್ನು ಕೊಂದು ಅದರ ಮಾಂಸವನ್ನೇ ತಿನ್ನುತ್ತೆ ಹೊರತು ಹುಲ್ಲನ್ನು ತಿಂದು ಅದು ಬದುಕೋದಿಲ್ಲ. ಹಾಗೆ ಕ್ಷುತ್ಕ್ಷಾಮೋಪಿ ಜರಾ ಕೃಶೋಪಿ, ನಮಗೆ ಹಸಿವು ಆಗ್ತಾ ಇರಲಿ, ಬಾಯಾರಿಕೆ ಆಗಲಿ, ವಯಸ್ಸಾಗ್ಬಿಟ್ಟು ದೇಹದಲ್ಲಿ ಶಕ್ತಿಯೇ ಇಲ್ಲ ಅಂತ ಆಗಿಬಿಡಲಿ, ಎಂಥ ಆಪತ್ತು ಬೇಕಾದರೂ ಎದುರಾಗಲಿ, ಎಲ್ಲ ದೇಹದಲ್ಲಿರುವ ಎಲ್ಲ ಶಕ್ತಿಯೂ ಕೂಡ ಹ್ರಾಸ ಆಗಿಬಿಡಲಿ, ಪ್ರಾಣ ಹೋಗುವ ಸ್ಥಿತಿಯೂ ಕೂಡ ಬರಲಿ, ಆದರೆ ನಾವು ಯಾವುದನ್ನು ಮಾಡಬೇಕು ಅದನ್ನೇ ಮಾಡಬೇಕು ಹೊರತು ಮತ್ತೊಂದನ್ನು ಅಕೃತ್ಯವನ್ನು ಮಾಡಬಾರ್ದು.
ಅಂದರೆ ಯೋಗ್ಯವಾದದ್ದು ಯಾವುದೋ ಅದನ್ನೇ ನಾವು ಮಾಡಬೇಕು. ನಮ್ಮ ಯೋಗ್ಯತೆಗೆ, ನಮ್ಮ ಅಂತಸ್ತಿಗೆ ಯಾವುದು ಹಿತವೋ ಅದನ್ನೇ ಮಾಡಬೇಕು ಹೊರತು ಅದನ್ನು ಬಿಟ್ಟು ಹೋಗಿ ಹೋಗಿ ನನಗೆ ಬೇಕು ಅಂತ ಏನೋ ಕುಕೃತ್ಯವನ್ನು ಮಾಡುವುದಲ್ಲ. ಹೇಗೆ ಸಿಂಹ ಹಸಿವಾದಾಗ ಹುಲ್ಲನ್ನು ತಿನ್ನೋದಿಲ್ವೋ ಹಾಗೆ ನಾವು ಕೂಡ ಸಂಕಟ ಸ್ಥಿತಿ ಬಂದಾಗ ಸಿಕ್ಕ ಸಿಕ್ಕವರ ದಾಸರಾಗಿ ಬದುಕೋದಲ್ಲ, ನಾವು ನಾವಾಗೇ ಇರಬೇಕು ಅಂತ ಒಂದು ಪ್ರೇರಣೆ ಮಾಡುವಂತಹ, ನಮ್ಮ ಯೋಗ್ಯತೆಯನ್ನು ಹುರಿದುಂಬಿಸುವಂತಹ ಒಂದು ಅದ್ಭುತವಾದ ಶ್ಲೋಕ. ಆದ್ದರಿಂದ ನಾವು ಜೀವನದಲ್ಲಿ ಈ ಒಂದು ನೀತಿ ಪಾಠವನ್ನು ನಾವು ಕಲಿತುಕೊಳ್ಳಬೇಕು. ಇದು ನಿಜವಾದ ಒಂದು ಮಾನವೀಯ ಮೌಲ್ಯವೇ ಆಗಿದೆ. ಈ ರೀತಿಯಾಗಿ ನಾವು ಅನೇಕ ಜೀವನ ಮರ್ಮಗಳನ್ನು ತಿಳಿದಾಗ ಅನೇಕ ಕಷ್ಟಗಳು ಪರಿಹಾರ ಆಗುತ್ತೆ. ಇಂದಿನ ದಿನ ಒಬ್ಬ ವಿಶೇಷವಾದ ವ್ಯಕ್ತಿ, ಕನಕಪುರದವರಾದ ಎಸ್ ಜಗದೀಶ್ ಅವರು ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಇವರು BBMPಯಲ್ಲಿ ಉತ್ತಮ ಕೆಲಸದಲ್ಲಿ ಇದ್ದಾರೆ. ಸಾಮಾನ್ಯವಾಗಿ ಒಂದು ಹಂತದ ಕೆಲಸದಲ್ಲಿ ಇದ್ದವರಿಗೆ ಸೇವೆ ಮಾಡಲಿಕ್ಕೆ ಮನಸ್ಸು ಬರೋದಿಲ್ಲ. ಯಾರು ಉತ್ತಮರಾಗಿರ್ತಾರೋ ಅಂಥವರಿಗೆ ಮಾತ್ರ ಇಂಥ ಅವಕಾಶವನ್ನು ಹರಿವಾಯು ಗುರುಗಳು ಅನುಗ್ರಹ ಮಾಡ್ತಾರೆ. ಇವರು ಉತ್ತಮ ದರ್ಜೆಯಲ್ಲಿ ಉತ್ತಮ ಕೆಲಸದಲ್ಲಿ ಇದ್ದರೂ ಕೂಡ, ಗೌರ್ಮೆಂಟ್ ನೌಕರಿಯಲ್ಲಿ ಇದ್ದರೂ ಕೂಡ ರಾಯರನ್ನು ಬಿಟ್ಟಿಲ್ಲ, ಗುರುರಾಯರ ಸೇವೆಯನ್ನು ಬಿಟ್ಟಿಲ್ಲ. ಇವರು ಶ್ರದ್ಧೆಯಿಂದ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡಿದ್ದಾರೆ. ಇದರ ಫಲ ಏನು ಇವರಿಗೆ ಅಂದರೆ ದೇವರ ದರ್ಶನ. ಗುರುಗಳು ನೇರವಾಗಿ ದೇವರ ಬಳಿ ಕಳಿಸಿದ್ದಾರೆ, ಅಂದರೆ ದೇವರ ದರ್ಶನವನ್ನು ಮಾಡಿಸಿದ್ದಾರೆ ಇವರಿಗೆ. ಇವರ ಬಾಯಿಂದಲೇ ಇದನ್ನು ಕೇಳೋಣ ಬನ್ನಿ. ತಿರುಪತಿ ವೆಂಕಟೇಶ ದೇವರ ದರ್ಶನವನ್ನು ಮಾಡಿ ರಾಯರ ಕೃಪೆಗೆ ಪಾತ್ರರಾದ ಎಸ್ ಜಗದೀಶ್ ಅವರು ಈಗ ಮಾತನಾಡ್ತಾರೆ.
ಶ್ರೀ ಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ. ನನ್ನ ಹೆಸರು ಜಗದೀಶ್ ಎಸ್ ಅಂತ. ನಾನು BBMPನಲ್ಲಿ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಿದ್ದೀನಿ. RR Rajarajeshwari ವಾಸ ಇದ್ದೀನಿ ನಾನು. ಈ ನಾಮಲೇಖನ ಬರೆಯುವಾಗ ನನಗೆ ಬಹಳ ಅನುಭವ ಆಗಿದೆ. ಈ ರಾಮಲೇಖನ ಬರೆಯುವಾಗ ನನಗೆ ಲಕ್ಕಿ ಡಿಪ್ಪಲ್ಲಿ ಇದು ಟಿಕೆಟ್ ಸಿಕ್ಕಿದೆ. ಬಹಳ ಖುಷಿಯಾಗಿದೆ ನನಗೆ. ಹಾಗೂ ಈ ರಾಮಲೇಖನ ಬರೆಯುವಾಗ ನನಗೆ ಹುಷಾರು ತಪ್ಪಿತು, ಹಾರ್ಟ್ ತೊಂದರೆ ಆಯಿತು. ಬಟ್ ರಾಘವೇಂದ್ರ ದಯೆಯಿಂದ ಎಲ್ಲ ಸಾಲ್ವ್ ಆಗಿ ಎಲ್ಲ ಕ್ಲಿಯರ್ ಆಗಿದೆ. ಆದ್ದರಿಂದ ಈ ರಾಮಲೇಖನ ಬರೆದಿದ್ದು ನನಗೆ ಬಹಳ ಸಂತೋಷವಾಗಿದೆ. ಮತ್ತು ಕಚೇರಿಯಲ್ಲೂ ನನ್ನ ಆಫೀಸಲ್ಲಿ ಕೆಲಸ ಮಾಡೋ ಕಡೆನೂ ಭಾಳ ಉಪಯೋಗವಾಗಿ ಆಗ್ತಾ ಇದೆ ನನಗೆ. ಆಮೇಲೆ ಈ ರಾಮನಾಯಕನ ಯಜ್ಞ ನಾನೊಬ್ಬನೇ ಬರೀದಲ್ಲದೆ ನಮ್ಮ ಸಂಬಂಧಿಯವ್ರಿಗೂ 100 ಬುಕ್ ಕೊಟ್ಟಿದ್ದೀನಿ. ಅವರು 1 ಲಕ್ಷ ನಾಮ ಬರಿತಾ ಇದ್ದಾರೆ. ನಮಸ್ತೆ.
ಅನೇಕರಿಗೆ ಸಮಸ್ಯೆ ಬರುವಂತೆ ಎಸ್ ಜಗದೀಶ್ ಅವರಿಗೂ ಕೂಡ ಸಮಸ್ಯೆ ಬಂದಿದೆ. ಆದರೆ ಈಗಾಗಲೇ ನಾನು ಹೇಳಿದಂತೆ ಸಿಂಹ ಏನು ಮಾಡುತ್ತೆ? ಎಷ್ಟೇ ಹಸಿವಾದರೂ ಕೂಡ ಅದು ಬೇಟೆಯಾಡಿ ಪ್ರಾಣಿಯನ್ನು ತಿನ್ನುತ್ತೆ ಹೊರತು ಹುಲ್ಲನ್ನು ತಿನ್ನೋದಿಲ್ಲ. ಹಾಗೆ ಇವರು ಕೂಡ ತಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಪ್ರಭುಗಳಾದ ಜಗತ್ತಿಗೆ ಗುರುಗಳಾದ ಗುರುರಾಯರ ಬಳಿ ತೆರಳಿ ತಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಂಡಿದ್ದಾರೆ ಹೊರತು ಅವರಿವರ ಬಳಿ ಹೋಗಿ ಆ ಸಮಸ್ಯೆಯನ್ನು ಪರಿಹಾರ ಕಂಡಿಲ್ಲ. ಇದು ನಿಜವಾದ ಯೋಗ್ಯತೆಯುಳ್ಳ ಮನುಷ್ಯರ ಸ್ವಭಾವ ಆಗಿದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಆದ್ದರಿಂದ ನಾವು ಆಪತ್ಕಾಲದಲ್ಲಿ ಎಂಥವರನ್ನು ಆಶ್ರಯಿಸಬೇಕು ಅನ್ನೋದಕ್ಕೆ ಇದುವೇ ನಿಜವಾದ ಉದಾಹರಣೆಯಾಗಿದೆ ಎಂಬುದಾಗಿ ಹೇಳ್ತಾ, ನಮಗೆ ಆಪತ್ಕಾಲ ಬಂದಾಗ ಯಾರ್ಯಾರೋ ಬಳಿ ಹೋಗುವುದಲ್ಲ, ದೊಡ್ಡವರ ಬಳಿ ಹೋಗಬೇಕು, ಅವರ ಪಾದಗಳಲ್ಲಿ ಶರಣಾಗತರಾಗಬೇಕು, ಅವರ ಸೇವೆಯನ್ನು ಮಾಡಬೇಕು ಹೊರತು ಸಿಕ್ಕ ಸಿಕ್ಕವರ ಬಳಿ ಹೋಗಿ ಕಾಲನ್ನು ಹಿಡಿದುಕೊಂಡ್ರೆ ಸಮಸ್ಯೆ ಹೆಚ್ಚಾಗುತ್ತೆ ಹೊರತು ಕಮ್ಮಿ ಆಗೋದಿಲ್ಲ. ಈ ಒಂದು ವಿಚಾರವನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಎಂಬುದಾಗಿ ಹೇಳ್ತಾ, ಎಸ್ ಜಗದೀಶ್ ಅವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ಇವತ್ತಿನ ದಿವಸ ನಾವು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ. ಈ ಅನುಗ್ರಹವನ್ನು ಸ್ವತಃ ಗುರುರಾಯರೇ ಇವರಿಗೆ ಮಾಡಿದ್ದಾರೆ. ಇವರ ಮನೆಯಲ್ಲಿ ಗುರುರಾಯರ ದಿವ್ಯ ಸನ್ನಿಧಾನವೂ ಉಂಟಾಗಲಿ, ವಿಶೇಷವಾಗಿ ಸಾಧನೆಯೂ ಇವರಿಂದ ಆಗಲಿ, ಇನ್ನೂ ಹೆಚ್ಚಿನ ಜಗತ್ ಕಲ್ಯಾಣವು ಇವರಿಂದ ಆಗಲಿ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.